ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ patla sathish shetty ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಸರ್, ಯಾರೂ ಕೂಡ ನಿರೀಕ್ಷೆ ಮಾಡಿದಂಥ ಸುದ್ದಿ ಇದು. ಸತೀಶ್ ಆಚಾರ್ಯ ಅವರು ನಿಧನರಾಗಿದ್ದಾರೆ. ಆಟವನ್ನು ಮುಗಿಸಿಕೊಂಡು ವಾಪಸ್ ಬರ್ತಾ ಇರುವ ಸಂದರ್ಭ. ತಾವು ಅವರ ಬಗ್ಗೆ ಏನು ಮಾಹಿತಿ ಇದೆ ಸರ್, ಏನು ಹಂಚಿಕೊಳ್ತೀರಿ?
ನನಗೆ ಅವರು ಹಾಗೆ ಆಗಿದ್ದಾರೆ ಅಂತ ಮಾತ್ರ ಗೊತ್ತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ ನಾನು.
ಖಂಡಿತ ಖಂಡಿತ.
ಮತ್ತೆ ಕಟೀಲು ಮೇಳದಲ್ಲಿ ನಾನು 5ನೇ ಮೇಳದಲ್ಲಿರುವಾಗ ಕಟೀಲು ಮೇಳದಲ್ಲಿ ಇದ್ರು ಅವರು ತುಂಬಾ ಸಮಯ.
ಹಾ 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 ಹಾ.
ಆನಂತರ ಈಗ ಮಂಗಳದೇವಿ ಅಂತೇಳಿ ಕಾಣುತ್ತೆ, ನನಗೆ
ಹೌದೌದು, ಮಂಗಳದೇವಿ, ಹೌದು,
ಹೌದು. ಆಮೇಲೆ ಅದೇ ಈ ನಿದ್ದೆ ಕೆಟ್ಟು ಹೋಗುವ ಪರಿಸ್ಥಿತಿಯಲ್ಲಿ ಹೀಗಾಗಿದೆ ಪಾಪ.
ನಿಜ.
ಹಗಲು ರಾತ್ರಿ ಕಲಾವಿದರುಗಳು ಈ ಒತ್ತಡವನ್ನು ತುಂಬಾ ತಗೊಳ್ತಾ ಇದ್ದಾರೆ.
ಹಾ,
ಒತ್ತಡ ತಗೊಂಡ್ರು ಪರವಾಗಿಲ್ಲ, ಅದಕ್ಕೆ ಸರಿಯಾದ ವ್ಯವಸ್ಥೆ ಇದ್ರೆ ಅದಾದ್ರೂ ಓಕೆ.
ಹೌದು.
ತಾವೇ ಡ್ರೈವಿಂಗ್ ಮಾಡಿಕೊಂಡು ಅದು ಕೂಡ ಬೈಕಲ್ಲಿ ಟೂ ವೀಲರ್ಗಳಲ್ಲೆಲ್ಲ ಹೋಗುದು ತುಂಬಾ ರಿಸ್ಕ್ ಆಗುತ್ತೆ.
ಹ್ಮ್, ನಿಜ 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 ನಿಜ.
ನಾನು ಕಳೆದ ಸಲ ಕೂಡ ಅದನ್ನು ಹೇಳಿದ್ದೆ. ತುಂಬಾ ನೋವಿನ ಸಂಗತಿ, ಏನು ಹೇಳ್ಬೋದು ಹೇಳಿ.
ಹೌದು. ಅಂದ್ರೆ ಒಂದು ಬೇಸರದ ವಿಚಾರ ಅಂತ ಹೇಳಿದ್ರೆ ಸರ್, ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಇನ್ನೇನು ಮನೆಗೆ ತಲುಪ್ಲಿಕ್ಕೆ ಒಂದು 5 ನಿಮಿಷ ಇದ್ದದಷ್ಟೇ ಅದು.
ಹೌದು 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 ಹೌದು.
ಸೊ ಆ ಕುಟುಂಬ.
ನನ್ಗೆ ಗೊತ್ತಿಲ್ಲ ಅವರ ಫ್ಯಾಮಿಲಿಯ ವಿಚಾರ. ಅವರ ಅಣ್ಣ ಫೋನ್ ಮಾಡಿದ್ರು ಆಗ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರೆ ಹೀಗೆ ಹೀಗೆ ನನಗೆ ಅವರ ಅಣ್ಣ ಹೇಳುವಾಗಲೇ ಗೊತ್ತಾಗ್ತು ಹೀಗೆ.
ಹಾ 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 ಹಾ. ಅವಿವಾಹಿತರು ಬೇರೆ ಸರ್ ಅವರು.
ಅದೇ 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 ಅದೇ
ಹ್ಮ್ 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 ಹ್ಮ್. ಈಗ ಒಂದು
ಅಲ್ಲ, ಅದು ಆ ಲೆಕ್ಕದಲ್ಲಿ ಒಂದು ಲೆಕ್ಕದಲ್ಲಿ ಒಳ್ಳೇದಾಯ್ತು.
ಹಾ,
ಅವಿವಾಹಿತರು ಎನ್ನುವುದು ಒಂದು ನೆಮ್ಮದಿಯ ಸಂಗತಿ.
ಹೌದು. ಯಾಕಂತ ಹೇಳಿದ್ರೆ ಈಗ ಅವರ ಮಕ್ಕಳು ಹೆಂಡತಿ ಇರ್ತಾ ಇದ್ರೆ ಪಾಪ ಈಗ ಅವರ ದಿಕ್ಕು ದೆಸೆ ಇಲ್ಲದಂತ ಪರಿಸ್ಥಿತಿ.
ಇಲ್ಲದ್ರೆ ಹೌದಪ್ಪ, ದಿಕ್ಕು ದೆಸೆ ಇಲ್ಲದ ಪರಿಸ್ಥಿತಿ ಅಲ್ಲ ಅದು ಒಂದು.
ಹೌದು. ಸೊ ಈಗ
ಏನಿದ್ರು ಕೂಡ ತಂದೆ ತಾಯಿಗಳಿಗೆ, ಆ ಮನೆಯವರಿಗೆ ಅದನ್ನು ಹೇಗೆ ಅದನ್ನು ಆ ದುಃಖವನ್ನು ಭರಿಸ್ತಾರೆ ನನಗೆ ಅರ್ಥವೇ ಆಗ್ತಾ ಇಲ್ಲ.
ಸರಿ ಸರಿ, ಹೌದು ಹೌದು. ಮತ್ತೊಂದಂತ ಹೇಳಿದ್ರೆ ಸರ್, ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟು ಉತ್ತಮ ಮಟ್ಟದ್ದು ಅಲ್ಲ ಅನ್ನುವಂಥ ಮಾಹಿತಿ ಇದೆ ಸರ್.
ಯಾರ್ದು ಉತ್ತಮ ಮಟ್ಟಿದ್ದು ಸರ್ ಹೇಳಿ? yakshagana ಕಲಾವಿದ ಆರ್ಥಿಕ ಪರಿಸ್ಥಿತಿ ಯಾರ್ದು ಉತ್ತಮವಾಗಿದೆ?
ಎಸ್.
ಆ ಕಷ್ಟವನ್ನು ಯಾರಲ್ಲಿ ಹೇಳ್ಬೋದು ಹೇಳಿ? ಯಾರು ಹೇಳಿದ್ರು ಅದನ್ನು ಕೇಳುವಂತಹ ಪರಿಸ್ಥಿತಿಯಲ್ಲೂ ಇಲ್ಲ, ಅದಕ್ಕೆ ವ್ಯವಸ್ಥೆ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ, ಯಾವ ಸರ್ಕಾರವೂ ಇಲ್ಲ, ಯಾವ.
ಹಾಂ ಹಾಂ. ನಿಜ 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 ನಿಜ.
ಅದಕ್ಕೋಸ್ಕರ ಅನೇಕ ಕೆಲವು ದಾನಿಗಳು ಮಾತ್ರ ಅದಕ್ಕೆ ಮುಂದೆ ಬಂದು ನಮ್ಮಂತವರಿಗೆ ಬೆನ್ನೆಲುಬಾಗಿ ನಿಂತ ಕಾರಣ ಸ್ವಲ್ಪ ಮಟ್ಟಿಗಾದ್ರೂ ನಮಗೆ ಸಹಾಯ ಮಾಡ್ಲಿಕ್ಕೆ, ಇಂತಹ ವಿಚಾರಗಳಿಗೆ ಸಹಾಯ ಮಾಡ್ಲಿಕ್ಕೆ ಆಗುತ್ತೆ ನೋಡಿ.
ಹೌದು, ನಿಜ ನಿಜ.
ಅದು ಬಹಳ ನೆಮ್ಮದಿಯ ವಿಷಯ. ನಮ್ಮ ಬರೋಡ ಶಶಿಧರ ಶೆಟ್ಟರಾಗ್ಲಿ, ಕನ್ಯಾನ ಸದಾಶಿವ ಶೆಟ್ಟರು, ಪ್ರಕಾಶ್ ಶೆಟ್ಟರು, ಇಂತಹ ವ್ಯಕ್ತಿಗಳು ನಮಗೆ ಒಂದು ಬೆನ್ನೆಲುಬಾಗಿ ನಿಂತ ಕಾರಣ ನಮಗೆ ಫೌಂಡೇಶನ್ ಮುಖಾಂತರ ಆದ್ರೂ ಆ ಕಲಾವಿದಗಳಿಗೆ ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಆಗುತ್ತೆ ಅಷ್ಟೇ.
ಸತ್ಯ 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 ಸತ್ಯ. ನಿಜ. ಸತ್ಯ ಸರ್, ಸತ್ಯ ಸತ್ಯ ಸರ್. ಒಂದಂತೂ ಸತ್ಯ ಸರ್, ನಮ್ಮ uplus ವಾಹಿನಿ ಮುಖಾಂತರ ಪಟ್ಲಾ ಫೌಂಡೇಶನ್ ಅನ್ನ ಖಂಡಿತವಾಗ್ಲೂ ನಾವು ಎಷ್ಟು thanks ಹೇಳಿದ್ರು ಸಾಕಾಗುದಿಲ್ಲ. ಯಾಕಂತ ಹೇಳಿದ್ರೆ ಕಲಾವಿದರ ಬಾಳಲ್ಲಿ ಬೆಳಕಾಗಿರುವಂಥದ್ದು ಪಟ್ಲಾ ಫೌಂಡೇಶನ್. ಸೊ ಇವತ್ತಿಗೂ ಕೂಡ ಕಲಾವಿದ ನೋವು ಅಂತ ಹೇಳಿದ್ರೆ ನಾನಿದ್ದೇನೆ ಅನ್ನುವಂಥ ಧೈರ್ಯವನ್ನು ತುಂಬುತ್ತೆ ಸರ್. ನಿಜವಾಗ್ಲೂ ಧನ್ಯವಾದ ನಮ್ಮ uplus ವಾಹಿನಿ ಕಡೆಯಿಂದ.
Thank you, thank you sir. ಮತ್ತೆ ಅವನ ಇನ್ಶೂರೆನ್ಸ್ ಮಾಡಿರ್ಬೇಕು, ಮೋಸ್ಟ್ಲಿ 90% ಕೂಡ ಮಾಡಿರ್ಬೇಕು ಅವ್ರ ಅಣ್ಣ ಹೇಳಿದ ಹಾಗೆ.
ಹಾಂ, ಓಕೆ.
ಮಾಡಿದ್ರೆ ಅವರಿಗೆ ಒಂದು ಅವರ ಕುಟುಂಬಕ್ಕೆ ಒಂದು 10 ಲಕ್ಷ ರೂಪಾಯಿ ಮೊತ್ತ ನಮ್ಮ ಇದರಿಂದ ಸಿಕ್ಕುತ್ತೆ ಅವರಿಗೆ.
ಹ್ಮ್ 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 ಹ್ಮ್. ಸರ್, ಈಗ ಮತ್ತೊಂದು ಹೇಳುವಂಥದ್ದು, ಈಗ ಪಟ್ಲ ಫೌಂಡೇಶನ್ ಆಗಿರ್ಬೋದು, ಮತ್ತೊಂದು ಕೆಲವು ಸಂಸ್ಥೆಗಳಾಗಿರ್ಬೋದು, yakshagana ರಂಗದ ಸೇವಾಕರ್ತರಿಗೆ ಕೆಲವು ಅಂದರೆ ಈ ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ ಅವರಿಗೆ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಈಗ ಸರ್ಕಾರ ಕೂಡ ಇದರ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಕಲೆಯನ್ನು ಉಳಿಸುವಂಥದ್ದು, ಕಲಾವಿದರಿಗೆ ಗೌರವ ಕೊಡುವಂಥದ್ದು, ಅವರ ದುರಂತ ಸಮಯದಲ್ಲಿ ಏನಾದ್ರು ಸಹಾಯವನ್ನು ಮಾಡುವಂಥದ್ದು ಯಾಕೆ ಆಗ್ತಾ ಇಲ್ಲ ಸರ್?
ಯಾಕೆ ಅಂತ ಹೇಳಿ ಸರ್, ನಮ್ಗೆ ನನ್ಗೆ ಗೊತ್ತಿಲ್ಲ.
ಹಾಂ
ನಿನ್ನೆ ಒಂದು ಪೇಪರ್ ಕಟಿಂಗ್ಸ್ ಬಂದಿತ್ತು ನನಗೆ, ಒಂದು ಸಾಹಿತ್ಯ ಇದರದ್ದೊಂದು, ಅದರಲ್ಲಿ ಒಂದು 60 ಕೋಟಿ ಏನ ಇದರಲ್ಲಿ ಕರ್ನಾಟಕ ಸಂಸ್ಕೃತಿ ಇಲಾಖೆಯಲ್ಲಿ, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಗೌರ್ಮೆಂಟ್ ಇದ್ದು ಇತ್ತು.
ಹಾಂ ಹ್ಮ್ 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 ಹ್ಮ್.
ಅದನ್ನು ಬಳಸಲಿಕ್ಕೆ ಆಗದೆ ಅದು ಹಿಂದೆ ಹೋಗಿದೆ ಅಂತೆ. ಈಗ ಮಾರ್ಚ್ 31 ಇವತ್ತು ಲಾಸ್ಟ್ ಡೇಟ್.
ಓಕೆ, ಖಂಡಿತ.
ಯಾವುದಕ್ಕೂ ಕೊಡದೆ, ಯಕ್ಷಗಾನಕ್ಕಂತೂ 1 ರೂಪಾಯಿ ಕೊಟ್ಟು ಕೊಡಲ್ಲ ಅವರು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಅದು ಬಳಸದೆ ಅದು ಹಿಂದೆ ಹೋಗಿ ಇನ್ನು ಯಾವುದಕ್ಕಾದ್ರೂ ಬೇರೆ ಉಚಿತಗಳಿಗೆ ಬೇರೆ ಯಾವುದಕ್ಕೂ ಹೋಗುತ್ತೆ.
ಹ್ಮ್
ಅಂದ್ರೆ ಕನ್ನಡ ಮತ್ತೆ ನಮ್ಮ ಸಂಸ್ಕೃತಿಗೆ ಎಷ್ಟು ಈ ಸರ್ಕಾರಗಳು ಅಥವಾ ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ಹೇಳೋಣ, ಈ ಮಂತ್ರಿ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರುಗಳು ಅಥವಾ ಅದಕ್ಕೆ ಸಂಬಂಧ ನನ್ಗೆ ಗೊತ್ತಿಲ್ಲ ಅದರ ಬಗ್ಗೆ, ಅದರ ಅಧಿಕಾರಿಗಳು ಎಷ್ಟು ಮುತುವರ್ಜಿ ವಹಿಸಿದ್ದಾರೆ ಎನ್ನುವುದು ಇದನ್ನು ನೋಡಿ ನಾವು ಮರಿಬೇಕು.
ಹ್ಮ್ ಹ್ಮ್ ಹ್ಮ್. ಸರಿ, ಸತ್ಯ. ಹೌದು ಹೌದು. ನಿಜ ನಿಜ ನಿಜ.
ಅದೇ ಸರ್ಕಾರ ಕೊಟ್ಟ ದುಡ್ಡನ್ನು ಕೂಡ, ಅದಕ್ಕೆ ಕಾಯ್ದಿರಿಸಿದ ದುಡ್ಡನ್ನು ಕೂಡ ಒಂದು ಒಳ್ಳೆಯ ಕೆಲಸಗಳಿಗೆ ಬಳಕೆ ಮಾಡಲಿಕ್ಕೆ ಸಾಧ್ಯತೆ ಆಗದ ಅಧಿಕಾರಿಗಳು ಇದ್ರೆಷ್ಟು ಸತ್ರೆಷ್ಟು.
ಯಾಕಂತೇಳಿ ಹಾಂ, ಸತ್ಯ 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 ಸತ್ಯ.
60 ಕೋಟಿ ಏನ ಹಿಂದೆ ಹೋಗಿದೆ ಅಂದ್ರೆ ನನಗೆ ನಿನ್ನೆ ಬಂದ ಮಾಹಿತಿ, ನಿನ್ನೆ ಪೇಪರ್ ಕಟ್ಟಿಂಗ್ಸ್ ಒಂದು ಬಂತು, ಅಥವಾ ಅದು ಎಷ್ಟು ಸತ್ಯವಂತಲೇ ಗೊತ್ತಿಲ್ಲ, ನಾನು ಅದು ಈಗ ಹಂಚ್ಕೊಂಡೆ ಅಷ್ಟೇ.
ಹ್ಮ್ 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 ಹ್ಮ್. ನಿಜ ನಿಜ ನಿಜ.
ಇಂಥ ಕಲಾವಿದಗಳಿಗೆ ನೋಡಿ, ಇದೇ ವೃತ್ತಿಯನ್ನಾಗಿ ಸ್ವೀಕರಿಸಿದ, ನಮ್ಮ ಸಂಸ್ಕೃತಿಯನ್ನು ಎಲ್ಲೆಡೆ ಬಿತ್ತರಿಸುವ ಇಂತಹ ಬಡ ಕಲಾವಿದರಿಗೆ ಏನಾದ್ರು ಒಂದು ಕೊಟ್ಟರೆ ಎಲ್ಲಿ ಏನಾಗುತ್ತೆ ಅವರಿಗೆ?
ಹೌದು, ಸತ್ಯ ಸತ್ಯ ಸರ್, ಸತ್ಯ. ಯಾಕಂತಂದ್ರೆ ಹೌದು ಹೌದು ಹೌದು, ನಿಜ ಸರ್.
ನಾವು ಎಷ್ಟು ಒತ್ತಾಡ್ಬೋದು ಹೇಳಿದ್ರೆ ಹಿಂದೆ.
ಯಾಕಂತೇಳಿದ್ರೆ ಈಗ ಇಂತಹ ದುರಂತ ಆದ ಸಂದರ್ಭ ಆ ಕುಟುಂಬಕ್ಕೆ ಯಾರೂ ಇಲ್ಲ ಅಂತೇಳಿದ್ರೆ ಅಂತಹ ಯೋಜನೆಗಳು ಎಷ್ಟು ಉಪಯೋಗಕ್ಕೆ ಬರ್ತಾವಲ್ವಾ ಸರ್?
ಅಲ್ಲ, ಅದಕ್ಕೊಂದು ಭದ್ರತೆ, ಇಂಥ ವಿಚಾರಗಳಲ್ಲಿ ಏನಾದ್ರೂ ಒಂದು ಭದ್ರತೆ ಕಲಾವಿದರಿಗೆ ಕೊಟ್ಟ ಕೂಡಲೇ ಅವರು ಒಂದು ಹುಮ್ಮಸ್ಸು ಬರುತ್ತೆ.
ಹ್ಮ್.
ಮತ್ತೆ ಆಗುದೇ ಇಲ್ಲ ಅಂತ ಹೇಳಲ್ಲ, ಆದಾಗಾದ್ರೂ ಒಂದು ನೆಮ್ಮದಿ ಇರುತ್ತಲ್ಲ, ನನ್ನ ಕಲಾವಿದ, ನನ್ನ ಮಗ ಅಥವಾ ನನ್ನ ಗಂಡ ಯಕ್ಷಗಾನದಲ್ಲಿ ಇದ್ದ ಕಾರಣ ನನಗೆ ಒಂದು ಏನಾದ್ರೂ ಒಂದು ದಾರಿ ಆಯ್ತು ಎನ್ನುವ ಮಟ್ಟಿಗಾದ್ರೂ ಅವರು ಬೆಳೀತಾರಲ್ಲ, ಒಂದು ಅವರ ಕುಟುಂಬ ಆದ್ರೂ ಒಂದು ಸಮಾಧಾನ ಪಡ್ತದಲ್ಲ.
ಹೌದು ಹೌದು, ನಿಜ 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 ನಿಜ. ಸೊ ಸರ್ಕಾರ ಕೂಡ ಈ ವಿಚಾರದ ಬಗ್ಗೆ ಸ್ಪಷ್ಟ ಇದನ್ನು ತೆಗೆದುಕೊಳ್ಬೇಕು, ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಕಲಾವಿದರ ಬಾಳಲ್ಲಿ ಬೆಳಕಾಗುವಂಥ ಕೆಲಸವನ್ನು ಮಾಡಬೇಕಾಗತ್ತೆ ಸರ್ಕಾರ.
ಖಂಡಿತ ಮಾಡ್ಬೇಕು ಅಂತ ನಮ್ಮ ಒಂದು ಒಕ್ಕರಲಿನ ಪ್ರಾರ್ಥನೆ ಸರ್ಕಾರದವರ ಹತ್ರ.
ಮಂತ್ರಿಗಳು ಕೂಡ. ಓಕೆ ಸರ್, ಈಗ ನಾನು ಮತ್ತೊಂದು ವಿಚಾರ, ಪಟ್ಲ ಫೌಂಡೇಶನ್ ಅನ್ನುವಂಥದ್ದು ಬಹಳಷ್ಟು ಕಲಾವಿದರ ಜೀವನದಲ್ಲಿ ಒಂದು ಒಳ್ಳೆಯ ಬೆಳಕನ್ನು ತೋರಿಸಿದೆ. ಒಂದು ವೇಳೆ ಈ ಕುಟುಂಬಕ್ಕೆ ಏನಾದರೂ ಸಹಾಯಗಳು ಬೇಕು ಅಂತ ಹೇಳಿದ್ರೆ ಪಟ್ಲ ಫೌಂಡೇಶನ್ ಯಾವ ರೀತಿ ನೆರವನ್ನು ನೀಡುತ್ತೆ ಅಂತೇಳಿ?
ನೋಡಿ, ಅದೇ ಈಗ ಅವರಿಗೆ ಇನ್ಶೂರೆನ್ಸ್ ಮಾಡಿದ್ದೇ ಪಟ್ಲ ಫೌಂಡೇಶನ್ ಅಲ್ಲ.
ಹೌದು,
ಈಗ ಕಲಾವಿದರಿಗೆ ಅಂತ ಕಷ್ಟಗಳು ಬಂದ ಕೂಡಲೇ ಇಂಥ ಅದಕ್ಕೆ ಇನ್ಶೂರೆನ್ಸ್ ಮಾಡಿದ್ದೆ, ಪ್ರಪ್ರಥಮವಾಗಿ ಮಾಡಿದ್ದೆ ಪಟ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೆ ಪಟ್ಲ ಫೌಂಡೇಶನ್.
ಸತ್ಯ, ನಿಜ ಸರ್, ನಿಜ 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 ನಿಜ.
ಯಾವ ಸಂಸ್ಥೆಯೂ ಮಾಡಿಲ್ಲ
ಹೌದು ಹೌದು
ಒಂದು ಭದ್ರತೆಯ ನಿಟ್ಟಿನಲ್ಲಿ. ಆಮೇಲೆ ಕೆಲವು ಸಣ್ಣ ಸಣ್ಣ ಸಂಸ್ಥೆಗಳು ಕೆಲವು ಕಡೆ ಸ್ಟಾರ್ಟ್ ಮಾಡಿದ್ದೇವೆ ಅಷ್ಟೇ ಹೊರತು.
ಹೌದು ಹೌದು ಹೌದು,
ಅದಕ್ಕೆ ನೋಡಿ, ಈಗ ಇಂಥದ್ದಾದ್ರೂ ಕೂಡ ಅವರ ಕುಟುಂಬಕ್ಕೆ ಒಂದು 10 ಲಕ್ಷದ ಮೊತ್ತ ಸಿಗುತ್ತೆ. ಮೊನ್ನೆ ಕಟೀಲು ಮೇಳದ ಆನಂದ ಕಟೀಲು ಅಂತ ಹೇಳ್ತಿರೋದು, ಅವರ ಕುಟುಂಬಕ್ಕೂ ಒಂದು 10 ಲಕ್ಷ ಸಿಕ್ಕುತ್ತೆ.
ನಿಜ, ಹೌದು, ಎಸ್.
ಇಂಥದ್ದೆಲ್ಲ ನಮ್ಮಿಂದ ಮಾಡ್ಲಿ, ಮತ್ತೆ ಕೈಯಿಂದ ಅಥವಾ ಬಾಕಿ ಮಾಡಿ ನಾವು ಎಷ್ಟು ಕೊಡ್ಬೋದು, ಎಷ್ಟು ಜನರಿಗೆ ಕೊಡ್ಬೋದು.
ಇಲ್ಲ, ಒಂದಂತೂ ಸತ್ಯ ಸರ್, ತಾವು ಒಳ್ಳೆಯ ಒಂದು ಯೋಜನೆಯನ್ನ ಇಟ್ಕೊಂಡು ಮಾಡಿದ್ದೀರಿ. ಆ್ಯಂಡ್ ಜೊತೆಗೆ ತಾವು ಸ್ಮರಿಸಿಕೊಂಡ್ರಿ ಸರ್. ಆ ದೊಡ್ಡ ಗುಣ ಯಾರಿಗಿರುತ್ತೆ ಹೇಳಿ? ಈಗ ದಾನಿಗಳು ಸಹಾಯ ಮಾಡ್ತಾರೆ, ಹೌದು, ಯಾರಾದ್ರೂ ಹೇಳ್ಕೊಳ್ತಾರ? ಇಲ್ಲ, ಬಟ್ ನೀವು ಹೇಳ್ಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮ ದೊಡ್ಡ ಗುಣ ಅಂತ ನಾನು ಅನ್ಕೋತೀನಿ sir.
Thank you, thank you sir, thank you, thank you.
sir ಖಂಡಿತ ಸರ್, ನಿಮ್ಮಂಥವರ ಅವಶ್ಯಕತೆ ಖಂಡಿತವಾಗ್ಲೂ ಕಲಾವಿದರಿಗೆ ಇದೆ. ಧನ್ಯವಾದಗಳು ಸರ್ uplus ಜೊತೆಗೆ ಮಾತಾಡಿದ್ದಕ್ಕೆ.
Thank you so much, thank you so much.
Yes yes.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
MCC bank limited ಬೆಳ್ಮಣ್ಣಲ್ಲಿ MCC ಬ್ಯಾಂಕಿನ 19ನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ 8.5% ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ 1200ರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. 113 ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ 7090701105, toll free number 1800 123 2966. ಷರತ್ತುಗಳು ಅನ್ವಯ.